ಒಂದು ದೇಶವ್ಯಾಪ್ತಿ ಇವತ್ತಿನ ದಿನ ಪ್ರತಿಕೃತ ದಹನ ಮಾಡ್ತಾ ಇದ್ದೇವೆ. ಯಾಕೆ ದಹನ ಮಾಡ್ತೇವೆ ಅಂದ್ರೆ, ವರ್ಷಾನುಗಟ್ಟಲೆಯಿಂದ ಪ್ಯಾಲೆಸ್ತೈನ್ ಮೇಲೆ ಇಸ್ರೇಲ್ ಯುದ್ಧ ಮಾಡ್ತಾ ಬಂದದ. ಅದ್ರ ಒಂದು ಹಿನ್ನೆಲೆ ಏನಂದ್ರ, ಈ ಯುದ್ಧ ಯುದ್ಧಿನ ಉದ್ದೇಶ ಏನಂದ್ರ, ಇಡೀ ಅಮೆರಿಕ ಬಂಡವಾಳಶಾಹಿ ಒಂದು ಸೌಹಾರ್ದತೆ ಇದ್ದಂತ ಪ್ಯಾಲೆಸ್ತೀನ್ ಮೇಲೆ ದೊಡ್ಡ ಪ್ರಮಾಣದ ದಾಳಿ ಮಾಡಿ ಮಕ್ಕಳಿಗೆ ಕೊಲೆ ಮಾಡಿದ್ರು, ಮಹಿಳೆಯರ ಕೊಲೆ ಮಾಡಿದ್ರು, ದುಡಿಯುವರ್ಗ ಕೊಲೆ ಮಾಡಿ ಪ್ಯಾಲೆಸ್ತೀನಂತ ಸತ್ಯನಾಶ ಮಾಡಿಬಿಟ್ರ. ಅದಕ್ಕೆ ಕುಮ್ಮಕ್ಕಾಗಿ ಇಡೀ ಯು ಎಸ್ ಅಂದ್ರೆ ಅಮೆರಿಕ ಟ್ರಂಪ್ ಇವತ್ತಿನ ದಿನ ಅಮೆರಿಕ ಬಂಡವಾಳಶಾಹಿ ನಿಂತದ. ಅದಕ್ಕಾಗಿ ನಾವು ಕೇಳ್ತಾ ಇದ್ದೇವೆ, ಯುದ್ಧ ಬೇಡ, ಶಾಂತಿ ಬೇಕು. ಶಾಂತಿ ಬಹಳ ಮುಖ್ಯ ಅದ. ಸೌಹಾರ್ದತೆ, ಸಂಸ್ಕೃತಿ, ಪರಂಪರೆಯಿಂದ ಬಂದಂತ ಒಂದು ವಿಶ್ವ ಜಗತ್ತದ. ಅದನ್ನು ಬಿಟ್ಟು ಇವತ್ತಿನ ದಿನ ಶಾಂತಿ ಕಳ ಕದಡಿಸಂತ ಪದ್ಧತಿ ಬಿಡಬೇಕು. ಮಾರಣಾಂತಿಕ ದೊಡ್ಡ ಪ್ರಮಾಣದಾಗ ಹಲ್ಲೆ ಮಾಡಿ ಜೀವಗಳು ತೆಗೆದಾರ. ಅದು ಎಷ್ಟೊಂದು ಹೋದ್ರು ಕೂಡ ದೊಡ್ಡ ಪ್ರಮಾಣದಾಗ ದೇಶವ್ಯಾಪ್ತಿ ವಿಶ್ವವ್ಯಾಪ್ತಿ ಹೋರಾಟ ನಡೆದ್ರು ಕೂಡ ಇಸ್ರೇಲ್ ಅದೇ ರೀತಿ ಚೆಲ್ಲಾಟ ಮಾಡಕತ್ತದ. ಅದಕ್ಕೆ ಬೆಂಬಲ ಆಗಿ, ಬೆಂಬಲ ಅನ್ನೋದ್ಕಿಂತ ಹಿನ್ನಡೆ ಇದ್ದು ದೊಡ್ಡ ಪ್ರಮಾಣದಲ್ಲಿ ಅಮೆರಿಕ ಬೆಂಬಲ ಆಗಿ ನಿಂತದ. ಇಡೀ ವಿಶ್ವ ಮುಳುಗಿಸ್ಬೇಕು, ಶಾಂತಿ ಅನ್ನೋದು ಕಬಲಿಸ್ಬೇಕು, ಅಮ್ಮ ಅಮಾಯಕ ಜೀವಗಳಿಗೆ ತೆಗಿಬೇಕಂತ ನಿಂತಾರ. ಅದಕ್ಕಾಗಿ ನಾವು ಇವತ್ತಿನ ದಿನ ಕೇಳ್ತಾ ಇದ್ದೇವೆ, ಅಮೆರಿಕದ ಅಧ್ಯಕ್ಷಗ ಈ ಕಾಯಕನ ಬಿಡಬೇಕು. ನೀನು ಬಂಡವಾಳಶಾಹಿ ಇದಕ್ಕೆ ಉಪಯೋಗ ಮಾಡೋದಲ್ಲ, ದುಡಿಯೋ ಕೈ ಕೆಲಸ ಕೊಡ್ಬೇಕು, ಹಸಿದ ಹೊಟ್ಟೆಗೆ ಅನ್ನ ಕೊಡ್ಬೇಕು, ವಸತಿ ಕೊಡ್ಬೇಕು. ಅದನ್ನು ಬಿಟ್ಟು ನೀ ಮಾಡೋ ಕೆಲಸ ತಪ್ಪದ, ಇದು ಘೋರದ ಅಂತೇಳಿ ಕೇವಲ ಇವತ್ತಿನ ದಿನ ರೈತರು, ಕಾರ್ಮಿಕರು, ಪ್ರಗತಿಪರರು ಪ್ರತಿಯೊಬ್ಬರು ನಿಂತಿದೆವು. ಇದು ಸಾಂಕೇತಿಕದ. ಮುಂದಿನ ದಿನಗಳದಾಗ ಇಸ್ರೇಲಿನ ದಮನಕಾರಿ, ಅಮೆರಿಕದ ದಮನಕಾರಿ ನಿಂದಿರ್ಬೇಕಂದ್ರೆ ನಾವು ದೊಡ್ಡ ಪ್ರಮಾಣದಾಗ ಬುದ್ಧಿ ಕಲಿಬೇಕು. ಬುದ್ಧಿ ಕಲಿಯದ ಪಕ್ಷದಲ್ಲಿ ನಾವು ದೊಡ್ಡ ಪ್ರಮಾಣದ ದೇಶವ್ಯಾಪ್ತಿ, ವಿಶ್ವವ್ಯಾಪ್ತಿ, ತಾಲೂಕಾ ವ್ಯಾಪ್ತಿ, ರಾಜ್ಯ ವ್ಯಾಪ್ತಿ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಬೇಕಾಗ್ತದ ಅಂತೇಳಿ ಇವತ್ತ ಘಂಟಾಘೋಷವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಟ್ರಂಪ್ ಅಮೆರಿಕಕ್ಕೆ ಎಚ್ಚರಿಕೆ ಕೊಡ್ತೇವೆ, ಇಸ್ರೇಲ್ಗೆ ಎಚ್ಚರಿಕೆ ಕೊಡ್ತೇವೆ. ಶಾಂತಿ ಅನ್ನೋದು ವಿಶ್ವ ತುಂಬಾ, ದೇಶ ತುಂಬಾ ಕಾಪಾಡಬೇಕು. ಶಾಂತಿ ಬಿಟ್ಟು ಇವತ್ತಿನ ದಿನ ಕದಲಿಸೋದು, ಶಾಂತಿ ಕದಲಿಸಿ ಜೀವ ತೆಗೆಯಂಥದ್ದು ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಜೀವ ತೆಗಿಕ್ ಹಕ್ಕಿಲ್ಲ, ಶಾಂತಿ ಕದಲಿಸಕ್ಕೆ ಶ ಹಕ್ಕಿಲ್ಲ. ಅದನ್ನ ಹಕ್ಕನ್ನ ನಾವು ಉಲ್ಲಂಘನೆ ಮಾಡದಂತ ಇಡೀ ದೇಶದಲ್ಲಿ ಅಂದ್ರೆ ಸೌಹಾರ್ದತೆ ನಿಂದಿರ್ಬೇಕು. ಹಕ್ಕಿ ಹಕ್ಕ ಇವತ್ತು ಮಹಿಳೆಯರಿಗಾಗಲಿ, ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ, ದುಡಿಯುವರ್ಗಾಗಲಿ, ವಿದ್ಯಾರ್ಥಿಗಳಾಗಲಿ ಹಕ್ಕಿರ್ಬೇಕಂತ ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಬರೆದಂತ ಹಕ್ಕನ್ನು ಇವತ್ತ ಮುರಿಯಂತ ಪದ್ಧತಿ ಟ್ರಂಪ್ ಅವ್ರು ಮಾಡಕತ್ಯಾರ. ದೇಶದ ಪ್ರಧಾನ ಮಂತ್ರಿಗೆ ಇದು ಇಷ್ಟ ಆದ. ಪ್ರಧಾನ ಮಂತ್ರಿಗೆ ಕದಲಿಸ ನಿಲ್ಲಿಸ್ಬೇಕಂತ ಮನಸ್ಸಿದ್ರ ಅವ್ರು ನಿಲ್ಲಿಸ್ಬೇಕಾಗಿತ್ತು, ಅವ್ರಿಗೆ ಮನಸ್ಸಿಲ್ಲ. ನಮ್ಮ ದೇಶದ ಪ್ರಧಾನ ಮಂತ್ರಿ ಕೂಡ ಇಂಡೈರೆಕ್ಟ್ ಇದು ಕುಮ್ಮಕ್ ಕೊಟ್ಟಾರ. ಶಾಂತಿ ಕದಲಿಸೋದು ಅವ್ರದ್ದು, ಶಾಂತಿ ಕಾಪಾಡ.
ಬೇಕನ್ನಂತಿದಿಲ್ಲ, ಶಾಂತಿ ಕಬಲಿಸ್ ಕದಲಿಸ್ಬೇಕನ್ನೋ ಉದ್ದೇಶಕ್ಕಾಗಿ ಇವತ್ತಿನ ದಿನ ಇದು ಮಾಡಕತ್ತಾರ. ತಾವು ಹೂಡ್ಕೊಂಡಂತ ಬಾವಿಯಲ್ಲಿ ತಾವೇ ಬೀಳಂತ ಪರಿಸ್ಥಿತಿ ಬಂದದ ಇವತ್ತು. ಟ್ರಂಪ್ ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗೆ ಎದುರು ನಿಂತಾರ. ನಾವು ಕೇಳ್ತೇವೆ, ಒಳ್ಳೆ ಬೀಜ ಹಾಕಿದ್ರ ಒಳ್ಳೆ ಬೆಳೆ ಬರ್ತದ, ಕೆಟ್ಟ ಬೀಜ ಹಾಕಿದ್ರ ಕೆಟ್ಟ ಬೀಜ ಬರ್ತದ. ಅದಕ್ಕೆ ಬಯನ್ ಗಿಡದ ಕೆಳಗ್ ಕೂತ್ರ ಬಯನ್ ಬೀಜನೇ ಇರ್ತದ, ಮಾವಿನ ಗಿಡದ ಕೆಳಗ್ ಕೂತ್ರ ಮಾವಿನ ಬೀಜನೇ ಇರ್ತದ. ಇವತ್ತು ಇಸ್ರೇಲಿನ ಮೇಲೆ, ಪ್ಯಾಲೆಸ್ತೀನ್ ಮೇಲೆ ನಡೆದಂತ ಒಂದು ದಾಳಿ ದಮನ ಕೋರಕ ನಮ್ಮ ದೇಶದ ಪ್ರಧಾನ ಮಂತ್ರಿ ಕಮ್ ಕುಮ್ಮಕ್ಕು ಕೂಡ ಅದ ಅಂತೇಳಿ ನಾವು ಹೇಳಕ್ ಇಷ್ಟಪಡ್ತೇವೆ. ಅದಕ್ಕಾಗಿ ಈ ಯುದ್ಧ ನಿಂದಿರ್ಬೇಕು, ಶಾಂತಿ ಕಬಾ ಕಾಪಾಡಬೇಕು, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುವಂತ ವ್ಯವಸ್ಥೆ ನಿಲ್ಲಬೇಕಂತೇಳಿ ಇವತ್ತು ನಾವು ಪ್ರ- ನಮ್ಮ ಪ್ರತಿಕೃತ ದಾನ ಮಾಡಿದೆವು. ಮುಂದಿನ ದಿನಗಳಾಗ ಇಷ್ಟಕ್ಕೆ ಬಿಡಲ್ಲ, ಇದು ನಿಂತರ ಸರಿ, ಇಲ್ಲಂದ್ರ ಎಲ್ಲರ ಬಣ್ಣ ಬಯಲು ಮಾಡೋಂಥದ್ದು ಪ್ರಗತಿಪರರು, ಚಿಂತಕರು, ಬರಹಗಾರರು, ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರು ಪ್ರತಿಯೊಬ್ಬರು ಕೂಡ ದೊಡ್ಡ ಪ್ರಮಾಣದಾಗ ನಿಲ್ಲಿಸಕ್ ಮಾಡ್ತೇವೆ. ಮತ್ತು ಪ್ಯಾಲೆಸ್ತೀನ್ ಪರವಾಗಿ ನಾವು ಎಲ್ಲಾ ರೀತಿಯಲ್ಲಿ ಸಹಾಯ ಸಹಕಾರ ಮಾಡಕ್ಕೂ ನಾವು ಮುಂದಾತೇವೆ ಅಂತೇಳಿ ನಾನು ಗೌರಮ್ಮ ಪಾಟೀಲ್, C I T ಜಿಲ್ಲಾ ಉಪಾಧ್ಯಕ್ಷ.